ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ನಮ್ಮ ಕ ಹೊಸ ಕಾರ್ನಲ್ಲಿ ರಾಮನಾಥಪುರಕ್ಕೆ ಹೋಗ್ತಾ ಇದ್ದೀವಿ. ರಾಮನಾಥಪುರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಅದಕ್ಕೋಸ್ಕರ ಇವತ್ತು ನಾವು ಫಸ್ಟ್ ಟೈಮ್ ನಮ್ಮ ಹೊಸ ಕಾರ್ನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನಕ್ಕಾಗಿ ಈಗ ರಾಮನಾಥಪುರಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಹೋಗ್ತಾ ದಾರೀಲಿ ತುಂಬ ಕೆರೆಗಳು ಸಿಗ್ತವೆ. ನೆಕ್ಸ್ಟ್ ಹಾಗೆ ನೋಡ್ತಾ ನೋಡ್ತಾನೆ ನಾವು ರಾಮನಾಥಪುರ ರೀಚ್ ಆಗೇ ಬಿಟ್ವಿ. ಹೆಣ್ಮಗಳಿಲ್ಲಿ ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ತುಂಬಾ ಖುಷಿಯಿಂದ ಇದ್ದಾಳೆ. ಇಲ್ಲಿಗೆ ಬಂದ ತಕ್ಷಣವೇ ಇಲ್ಲಿ ದೇವಸ್ಥಾನ ನೋಡಿಬಿಟ್ಟು ಸ್ನೇಕ್ ಮಾಮಿ ಅಂತಿದ್ಲು. ಅವಳಿಗೆ ಆ್ಯಕ್ಚುಲಿ ಏನು ಕರಿಬೇಕು ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ಥರ ಕರಿತಾ ಇದ್ಲು. ಸುಬ್ರಹ್ಮಣ್ಯ ಸ್ವಾಮಿ ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಬರ್ತಾ ಇರ್ತೀವಿ ಇಲ್ಲಿಗೆ. ಅವಳು ಚಿಕ್ಕದ್ರಲ್ಲಿದ್ದಾಗ ನೋಡಿದ್ಲು, ಈಗ ರೀಸೆಂಟಾಗಿ ಬಂದೇ ಇರಲಿಲ್ಲ. ನನ್ನ ಮಗ ಅಂತೂ ಮೊದಲನೇ ಸಲ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಮೊದಲು ಪಿರಿಯಾಪಟ್ಟಣದಲ್ಲಿದ್ದಾಗ ಆಗಾಗ ಬರ್ತಾ ಇದ್ವಿ, ಯಾಕಂದರೆ ಪಿರಿಯಾಪಟ್ಟಣದಿಂದ ಹತ್ತಿರ ಆಗ್ತಿತ್ತು. ಈಗ ಸ್ವಲ್ಪ ದೂರ ಆಗುತ್ತೆ, ಅದಕ್ಕೆ ಇವತ್ತು ಬಂದಿದ್ದೀವಿ. ಎಷ್ಟೋ ದಿನಗಳಾಗಿತ್ತು ಇಲ್ಲಿಗೆ ಬಂದು. ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವರ ದರ್ಶನ ಆದಮೇಲೆ ಇಲ್ಲಿ ನಾವು ಗಾಡಿಗೂ ಕೂಡ ಪೂಜೆ ಮಾಡಿಸ್ತಾ ಇದ್ದೀವಿ. ಇದು ಪೂಜೆ ಆದಮೇಲೆ ಗಾಡಿನ ಮೂರು ಸುತ್ತು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಬರೋಕ್ಕೆ ಹೇಳಿದರು. ನಮ್ಮ ಮನೆ ದೇವರ ದೇವಸ್ಥಾನದಲ್ಲಿ ಗಾಡಿ ಪೂಜೆ ಮಾಡಿಸ್ಬೇಕು ಅನ್ನೋ ಆಸೆ ನನಗಿತ್ತು. ಅದಕ್ಕೋಸ್ಕರ ಇವತ್ತು ಹೇಗೂ ಬಂದಿದ್ವಲ್ಲ ಅಂತ ಗಾಡಿ ಪೂಜೆ ಕೂಡ ಮಾಡಿಸಿದ್ವಿ. ಕಾರ್ ತಗೋತೀವೋ ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಈಗ ಕಾರ್ ತಗೊಂಡು ಕಾರಲ್ಲಿ ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.